G S five TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಚಿಕ್ಕೋಡಿ ಚಿಕ್ಕೋಡಿ ಡಿಪೋ ಬಸ್ಸಿನಲ್ಲಿ ಕುರಿ ಹಿಂಡು ತುಂಬಿದಂತೆ ಜನರನ್ನು ತುಂಬುತ್ತಾರೆ. ಹೆಚ್ಚು ಪ್ಯಾಸೆಂಜರ್ ತುಂಬಿದ ಕಾರಣ ವಿದ್ಯಾರ್ಥಿಗೆ ಕಾಲಿಗೆ ಗಾಯ. ಯುವಧ್ವನಿ ಸೇವಾ ಸಂಘಟನೆ ಕಾರ್ಯಕರ್ತರು ಬಸ್ ನಿಲ್ಲಿಸಿ ಚಾಲಕನಿಗೆ ರೂಲ್ಸ್ ಕೇಳಿದ್ದೇ ತಡ, ಮುಖಕ್ಕೆ ಬಟ್ಟೆ ಹಾಕಿಕೊಂಡು ಏನಿದ್ರೆ ಡಿಪೋ ಮ್ಯಾನೇಜರ್ ಕೇಳಿ ಅಂತ ಉಡಾಫೆ ಉತ್ತರ ಕೊಡ್ತಾನೆ. ಅದೇ ಸಂದರ್ಭದಲ್ಲಿ ಯುವಧ್ವನಿ ಸೇವಾ ಸಂಘಟನೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ಯುವರಾಜ್ ಕಾಂಬ್ಳೆ ಮತ್ತು ಯುವಧ್ವನಿ ಸೇವಾ ಸಂಘಟನೆಯ ಗೌರವಾಧ್ಯಕ್ಷರು ಮುಖೇಶ್ ಕುಮಾರ್ ಲಂಬುಗೋಳ ಹಾಗೂ ಕಾರ್ಯಕರ್ತರಾದ ಯುವರಾಜ್ ಮಾದಿಗರ್ ಇವರೆಲ್ಲರೂ ಸೇರಿ ವಿದ್ಯಾರ್ಥಿ ಬಿದ್ದ ಸ್ಥಳಕ್ಕೆ ಹೋಗಿ ವಿದ್ಯಾರ್ಥಿಯನ್ನು ತಮ್ಮ ಕಾರ್ನಲ್ಲಿ ತೆಗೆದುಕೊಂಡು ಆಸ್ಪತ್ರೆಗೆ ಹೋದರು.
ಹಾ, ಡಿಚ್ ಬೀಳುವಂಗ ಏನಿಲ್ಲ, ಕಾಟಾಗೈತ್ರಿ ಬಟ್.
ನಂತರ ಗಾಯಕ್ಕೊಳಗಾದ ವಿದ್ಯಾರ್ಥಿಯ ಜೊತೆ ನಿಂತುಕೊಂಡು ಚಿಕಿತ್ಸೆ ಆದ ನಂತರ ತಮ್ಮ ಕಾರ್ನಲ್ಲಿ ಗಾಯ ಹೊಂದಿರುವ ವಿದ್ಯಾರ್ಥಿಯನ್ನು ಮನೆಗೆ ಬಿಟ್ಟರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗೆ ಸಹಾಯ ಮಾಡಲು ಯುವಧ್ವನಿ ಸೇವಾ ಸಂಘಟನೆಯ ಕಾರ್ಯಕರ್ತರು ಸಂತೋಷ್ ಹುಂಚಾಳೆ, ಅಮಿತ್ ಜಾಧವ್ ಉಪಸ್ಥಿತರಿದ್ದರು. ಯುವಧ್ವನಿ ಸೇವಾ ಸಂಘಟನೆ ಇದು ನೊಂದವರೊಂದಿಗಿರುವ ಸಂಘಟನೆ. ವರದಿ Yuvaraj Madigar, G S five T V Kannada News, Chikkodi.
ಯಾಕ Free ಅಲ್ಲ? ಇವ್ರ ಹೆಸ್ರೆಲ್ಲ ನಂಬರ್ ನೀ ಒಂದ್ ನಂಬರ್ ಹೇಳಿ ಆತರ ದೋಸ್ತರ ಗಲ್ಲಂದ ಹೇಳು.
ಹ್ಮ್ ಅಣ್ಣ ಕಾಕ ಯಾರೇ ದೋಸ್ರು ಬಂದ್ರು ನಡೀತದೆ.
ಹ್ಞೂ, ಹೇಳು.
ಕಾಕ.
ಹಾಂ, ಹೊಡಿ, ಒಳಗೆ ಹೊಡಿ, ಸಾವ್ಕಾಸ್ ಹೊಡಿ.
ಯಾರು ಬತ್ತಂದು ಅಡ್ಮಿಟ್ ಮಾಡ್ರಂದ್ರೆ ಬಿ ಎಲ್ಲಿದ್ರ?
ಹ್ಞೂ,
ಲೋಗೋ ತೆಗಿತೇನೆ ಅದನ್ನ.
ಲೋಗೋ ತಗೋಲ.
ನೀವ ಕೇಳ್ರಿ.
ಹೆಂಗ ಏನ್ ಹೊಡ್ದಾರಿ?
ನಮ್ಮದು ಗಾಡಿ ಐತಿ ನೋಡಿ ಇಲ್ಲೇ.
ಏನ?
ತರ ತರ.
ರಗತ್ ತಗೋರಿ, ರಗತ್ ಇಲ್ಲಿ ಮುಂದೆ ಕಾಲ್ ಕಟ್ಟ ಇಲ್ಲಿ
ಎಲ್ಲಿ? ಅಲ್ಲಿ ಹುಡುಗಿದಾರೆ ಅಲ್ಲಿ.
ಕುಣ್ಸಿದಾರು ಇನ್ನ ಗೊತ್ತಿಲ್ಲ ಅಲ್ಲಿ.
ಯಾರ ಡ್ರೈವರ್ ಎಲ್ಲಿದಾರ? ಅಲ್ಲಿ ಮ್ಯಾಲಿದಾನ. ಸರಿ ಸರ್.
ಇವ್ರು ಯಾರು? ಯಾರು ಯಾರು ನೋಡ್ರಿ.
ಇವ್ರು ಯಾರ?
ಏನೈತ್ರಿ?
ಅಲ್ಲ, ಬಸ್ ವಿಡಿಯೋ ಮಾಡ ಮಾಡು. ಹಾ, ಮಾಡ್ತೇನ್ರಲ್ಲ ಮೀಡಿಯಾದವ್ರ. ಕೇಳ್ಬೇಕಲ್ಲ ಅವ್ರು ಗುದ್ದಾಡ್ರ, ಹೌದಲ್ಲ? ಇವೆಲ್ಲ ಜೋತ್ ಬಿದ್ದಾರ ಅವ್ರು.
ತುಂಬೋದಿಲ್ರಿ.
ತುಂಬದಲ್ರಿ ಅವ್ರು ಕೇಳೋರು ಕೇಳೋರು ಕೇಳೋರ್ರಿ. ಅಲ್ರಿ, ಯಾವ್ದು ಕೇಳಿ.
ನೀ ಹೇಳಿದ್ರೆ ನನಗೂ ಮಾತಾಡಕ್ ಬರ್ತೈತಿ. ಎಷ್ಟು ಜನ ಇರ್ತಾರ ಬಸ್ಸಿನಾಗ? ಎಷ್ಟು ಜನ ಹಾಕ್ತಾರ ಬಸ್ಸಿನಾಗ?
ಜೋತ್ ಬಿದ್ದಾರ, ಹಿಡಿಬೇಕು.
ಏ, ಹುಡುಗಿ, ಏ, ಹುಡುಗಿ
ನಾವು ಮನೆ
ಎಲ್ಲಿ?
ಈಚೆ ಕಡೆ ಏನ್ರ ಕಲಿ ಅದ ಬಸ್ದಾಗ ಸ್ಟೂಡೆಂಟ್ ಇದಾರೆ ಅವ. ಮತ್ತು ಬಸ್ದಾಗ ಓವರ್ಲೋಡ್ ಇದೆ. ಇವಂದು ಅಷ್ಟೇ, ನಿಮ್ಮದಿಲ್ಲ.
ರೂಲ್ಸ್ ಎಷ್ಟ್ ಐತ್ರಿ? ಡ್ರೈವರ್ ಅಂದ್ಮ್ಯಾಗ ಒಬ್ಬ ಆಟೋ ಕೇಳೋದು ಯಾರಿಗ್ರಿ? ಎಲ್ಲಿ ಕೇಳ್ತಾರ? ಯಾರಿಗೆ ಕೇಳ್ತಾರ? ಹಾ.
ಆರ್ ಟಿ ಆಫೀಸರ್ ಕರ್ಸ್ರಿ, ನಮ್ಮ ಸಾಹೇಬ್ ಅಂತ ನಾ ಏನ್ ಹೊಂಟಿಲ್ಲ, ಇಲ್ಲೇ ಅದೇನ್ರಿ. ನಾ ಏನ್ ಮಾಡೋದು? ನಮ್ಮ ಮಾತು ಕೇಳ್ತಾರೆ.
ಅಲ್ರಿ, ಈಗ ಹುಡುಗನ್ ಜವಾಬ್ದಾರಿ ಯಾರು ತಗೋರ್ರಿ?
ನಮ್ಮ ಮಾತು ಕೇಳ್ತಾರೆ, ನೀವೇ ಕೇಳ್ತೀರಿ.
ಎಷ್ಟು ಸೀಟ್ ಹಾಕ್ಬೇಕು ಹೇಳ್ರಿ ನಾವು?
ಅಲ್ರಿ ಸರ್, ನೀವು ಸಾಹೇಬ್ ಅಂತ ಕೇಳ್ತಾರೆ ನೀವು.
ಅಲ್ರಿ ಸರ್, ಎಷ್ಟು ಸೀಟ್ ಹಾಕ್ಬೇಕ್ರಿ?
ನೀವು ಪ್ಯಾಸೆಂಜರ್ ಮಾತು ಕೇಳ್ತಾರೆ, ನಮ್ಮ ಮಾತು.
ಪ್ಯಾಸೆಂಜರ್ ಎಲ್ಲ ರಿಸ್ಕ್ ಯಾರಿಗ್ರಿ? ಈಗ ಈಗ ನಿಮಗ ಏನ್ರ ಆದ್ರೆ ಯಾರು ಜವಾಬ್ದಾರಿ?
ಕೇಳ್ಬೇಕಲ್ಲ ಜನ, ಕೇಳ್ಬೇಕಲ್ಲ.
ಜನ ಅಲ್ರಿ, ತುಂಬೋದಿಲ್ರಿ. ಅವ್ನ ಏನ್ ನೋಡಿ ಮುಗಿಸು.